ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಯೋಗಮಯವಾದ ವಿಶ್ವ ಯೋಗದಲ್ಲಿ ಪಾಲ್ಗೊಂಡು ಯೋಗಾಭ್ಯಾಸ ಮಾಡಿದ ಸಂಸದರಾದ ವಿಶ್ವೇಶ್ವರ. ಮಾಹಿತಿ ಇಲ್ಲದೆ ಕೆಡಿಪಿಗೆ ಬಂದ ಅಧಿಕಾರಿಗಳ ಮೇಲೆ ಹರಿಹಾಯ್ದ ಶಾಸಕ ಭೀಮಣ್ಣ ನಾಯ್ಕ್. ಅಂಕೋಲದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ನಡೆದ ವನಮಹೋತ್ಸವ. ಕ್ಷೇತ್ರದ ಅಭಿವೃದ್ಧಿಯ ಕೆಲಸಕ್ಕಾಗಿ ಸುಪ್ರುವೈಸರ್ ಆಗಲು ನಾನು ಸದಾ ಸಿದ್ಧ ಎಂದು ಬಿಜೆಪಿಗೆ ತಿರುಗೇಟು ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಅನಾಥರಿಗೆ ಊಟೋಪಚಾರ ಮತ್ತು ಆರ್ಥಿಕ ಸಹಾಯ ನೀಡಿ ಜನ್ಮದಿನ ಆಚರಿಸಿಕೊಂಡ ಗ್ರಾಪಂ ಸದಸ್ಯ ರಘು ನಾಯ್ಕ್. ಬೀಳೂರು ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ವಿಶ್ವ ಯೋಗ ದಿನಾಚರಣೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆಯಿಂದ ಯಶಸ್ವಿಗೊಂಡ ಗಿಡನಾಟಿ ಕಾರ್ಯಕ್ರಮ. ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ನಡೆದ ವಿಶ್ವ ಯೋಗ ಮತ್ತು ವಿಶ್ವ ಸಂಗೀತ ದಿನಾಚರಣೆ.
ಸಿರ್ಸಿಯಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ನಗರದಲ್ಲಿ ನೆಮ್ಮದಿ ರಂಗಮಂದಿರ, ಯೋಗ ಮಂದಿರ, ದೀನ್ ದಯಾಳ್ ಸಭಾಭವನ ಸೇರಿದಂತೆ ಅನೇಕ ಕಡೆಗಳಲ್ಲಿ ಪುರುಷರು ಮತ್ತು ಮಹಿಳೆಯರು ಏಕಕಾಲದಲ್ಲಿ ಪಾಲ್ಗೊಳ್ಳುವಿಕೆಯ ಮೂಲಕ ಅರ್ಥಪೂರ್ಣವಾಗಿ ಯೋಗ ದಿನವನ್ನು ಆಚರಿಸಿದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ದೀನ್ ದಯಾಳ್ ಸಭಾಭವನದಲ್ಲಿ ನಡೆದ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯೋಗಾಭ್ಯಾಸ ಮಾಡಿದರು.
ಮಾಹಿತಿ ಇಲ್ಲದೆ ಕೆಡಿಪಿ ಸಭೆಗೆ ಆಗಮಿಸಿದ ಅಧಿಕಾರಿಗಳಿಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ತರಾಟೆಗೆ ತೆಗೆದುಕೊಂಡರು. ಸಭೆಯಲ್ಲಿ ಕೆಲವೊಂದು ಇಲಾಖೆಯ ಅಧಿಕಾರಿಗಳು ಇಲಾಖೆಯ ಮಾಹಿತಿ ಇಲ್ಲದೆ ಸಭೆಗೆ ಹಾಜರಾಗಿರುವುದನ್ನು ಗಮನಿಸಿದ ಶಾಸಕ ಭೀಮಣ್ಣ ನಾಯ್ಕರು, ಸರಿಯಾಗಿ ಸಂಬಳ ಪಡೆಯುತ್ತೀರಾ, ಸಭೆಗೆ ಮಾಹಿತಿ ತರಲಿಕ್ಕೆ ಆಗಲ್ವಾ ಎಂದು ಅಧಿಕಾರಿಗಳಿಗೆ ಮಾತಿನಲ್ಲಿಯೇ ಚಡಿಯೇಟು ನೀಡಿದರು.
ಮಾಹಿತಿ ಇಲ್ವಾ? ಎದ್ದು ಹೊರಟೋಗ್ರಿ ನೀವು. ಎದಕ್ಕೆ ಬರ್ರಿ ಮತ್ತೆ ಇಲ್ಲಿಗೆ? ಮಾಹಿತಿ ಇಲ್ಲ, ಯಾಕೆ ಬಂದಿರಿ ಮತ್ತೆ ಇಲ್ಲಿಗೆ ನೀವು? ಅಷ್ಟೊಂದು ಬೇಜವಾಬ್ದಾರಿ ಇದ್ರೆ ನೀವು ಈ ರೀತಿ ಕಾಟಾಚಾರದ ಕೆಡಿಪಿಸಿ ನಾನು ಕೊಡೋಲ್ಲ ನಾನು. ಅದು ನಿಮ್ಗೆ ಸಂಬಳ ಕೊಡ್ತಾರಲ್ಲ, ನಿಮ್ಗೆ ಸಂಬಳ ಬಂದಿದೆಯಲ್ಲ ಸ್ವಾಮಿ, ನಿಮಗೆ ಬಂದಿದೆಯಾ? ಮತ್ತೆ ಯಾಕೆ ಅದನ್ನು ಮಾಹಿತಿ ತಂದು ತಗೊಂಡು ಬರಲ್ಲ ನೀವು?
ರಾಮನಗುಳಿ ಬೂತ್ ಸಹಯೋಗದಲ್ಲಿ ಗುರುವಾರ ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ರಾಮನಗುಳಿ ಶಾಲೆಯ ಹತ್ತಿರ ಗಿಡಗಳನ್ನು ನೆಡಲಾಯಿತು. ರೈತ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ವಿಎಸ್ ಭಟ್ ಕಲ್ಲೇಶ್ವರ ಮಾತನಾಡಿ, ಪರಿಸರ ರಕ್ಷಣೆ ಇಂದಿನ ಮೊದಲ ಆದ್ಯತೆ ಎಂದು ಹೇಳಿ ಎಲ್ಲರನ್ನೂ ಸ್ವಾಗತಿಸಿದರು. ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ರಮೇಶ್ ನಾಯ್ಕ್ ಮಾತನಾಡಿ, ಪ್ರಕೃತಿಯು ಸಮತೋಲನದಲ್ಲಿ ಇರಬೇಕಾದರೆ ಗಿಡ ಮರಗಳನ್ನು ನೆಟ್ಟು ಬೆಳೆಸಬೇಕು ಮತ್ತು ಇದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಹೇಳಿದರು. ಅಂಕೋಲಾ ಮಂಡಲದ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮಾತನಾಡಿ, ಮುಂದಿನ ತಲೆಮಾರಿಗೆ ನಮ್ಮ ಕೊಡುಗೆ ಸ್ವಚ್ಛ ಪರಿಸರವಾಗಿರಬೇಕು, ಅದಕ್ಕಾಗಿ ನಾವೆಲ್ಲರೂ ಪಣತೊಡಬೇಕು ಎಂದು ಕರೆ ನೀಡಿದರು. ಬಿಜೆಪಿಯವರು ನನಗೆ ಈ ಕ್ಷೇತ್ರದ ಸೂಪರ್ವೈಸರ್ ಎಂದು ಕರೆದಿರುವುದನ್ನು ಸ್ವಾಗತಿಸುತ್ತೇನೆ. ಹೌದು, ನಾನು ಈ ಕ್ಷೇತ್ರದ ಜನರನ್ನು ಕಾಯುವ ಸೂಪರ್ವೈಸರ್. ಜನರ ಬೇಕು ಬೇಡಿಕೆಗಳನ್ನು ಪೂರೈಸುವುದು ನನ್ನ ಜವಾಬ್ದಾರಿ. ರಸ್ತೆ ಅಗಲೀಕರಣಕ್ಕಾಗಿ ಜಾಗ ಬಿಟ್ಟುಕೊಟ್ಟವರಿಗೆ ಹಣ ಬಂದಿಲ್ಲ. ಆ ಹಣ ಬಿಡುಗಡೆಯ ಬಗ್ಗೆ ಪ್ರಯತ್ನಿಸುತ್ತಿದ್ದೇನೆ. ಹಣ ಇಲ್ಲದೆ ಸ್ಥಗಿತಗೊಂಡಿದ್ದ ಬಸ್ ನಿಲ್ದಾಣದ ಕಾರ್ಯ ಆರಂಭಿಸಿದ್ದೇನೆ. ಇದೆಲ್ಲವೂ ನಾನು ಈ ಕ್ಷೇತ್ರದ ಸೂಪರ್ವೈಸರ್ ಆಗಿ ಮಾಡುತ್ತಿದ್ದೇನೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಶಾಸಕರಲ್ಲ ನಾನು ಯಾರು, ಏನು ಸೂಪರ್ವೈಸರ್, ಒಳ್ಳೆ ಹೆಸರು ಸೂಪರ್ವೈಸರ್. ಆ ವ್ಯಕ್ತಿ ಸೂಪರ್ವೈಸರ್ ಅನ್ನೋಂಥ ಮೀನಿಂಗ್ ಏನಾದ್ರು ಅವ್ನಿಗೆ ಗೊತ್ತಿದ್ದಿದ್ರೆ ಅವ್ನು ಹೇಳ್ತಿದ್ದು ಗೊತ್ತಿಲ್ಲ. ನಾ ಈ ಕ್ಷೇತ್ರದ ಸೂಪರ್ವೈಸರ್ ಹೌದು, ನಾನು ಆತ್ಮಸಂತೋಷ ಒಪ್ಕೊಂತೀನಿ, ನಾನು ಖುಷಿ ಪಡ್ತೀನಿ ಆ ಶಬ್ದ ಹೇಳಿದ್ದಕ್ಕೆ. ನಾನು ಆ ಸೂಪರ್ವೈಸರ್ ಕೆಲಸ ಏನು, ಯಾವ ಜವಾಬ್ದಾರಿ ಈ ಕ್ಷೇತ್ರದ ಜನ ಕೊಟ್ಟಿರ್ತಾರೋ ಆ ಕ್ಷೇತ್ರದ ಜವಾಬ್ದಾರಿ ಕೊಟ್ಟಿದ ಆ ಜವಾಬ್ದಾರಿನ ಅರಿತು ಕೆಲಸ ಮಾಡ್ತಕ್ಕಂಥ ಸೂಪರ್ವೈಸರ್ನೇ ಹೊರತು ಶಾಸಕನಾಗಿ ಅಥವಾ ಇನ್ನೊಬ್ಬ ಚುನಾಯಿತ ಸದಸ್ಯನಾಗಿ ಎಲ್ಲೋ ಕೂತ್ಕೊಂಡು ಕೆಲಸ ಮಾಡಿ ಅದು ಮಾಡಿ ಅಂತ ಹೇಳ್ ಹೇಳ್ತಕ್ಕಂಥದ್ದು ಅಲ್ಲ. ನಾವು ಸರ್ಕಾರದ ಹಣ, ಜನರ ಹಣ, ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಹಣ ಏನಿದೆಯೋ ಅದೇನು ನನಗೇನು ಈ ಕ್ಷೇತ್ರದ ಜನ ಅಧಿಕಾರವನ್ನು ಕೊಟ್ಟರು ಅಂದಿನಿಂದ ಇಲ್ಲಿಯೂ ಕೂಡ ಮುಂದೂ ಕೂಡ ಎಲ್ಲೂ ಕೂಡ ಫೋಲ್ ಆಗೋ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಯಲ್ಲಿ ನಾನು ಹೋಗಿ ಅದರ ವೀಕ್ಷಣೆಯನ್ನು ಮಾಡಿ ಅದಕ್ಕೆ ಯಾವ ರೀತಿಯ ಮುಂದೆ ಕೆಲಸಗಳಾಗಬೇಕು, ಸರ್ಕಾರದಿಂದ ಹಣ ಬರುವಲ್ಲಿ ವಿಳಂಬ ಆಗಿದೆ ಅಂದರೆ ಹಣ ಕೊಡುವಂಥ ತರಿಸ್ಕೊಡುವಂತ ಇರುವುದು, ಆ ಕೆಲಸ ಮಾಡ್ತಕ್ಕಂಥ ಸೂಪರ್ವೈಸರ್ ನಾನು. ಆದರೆ ಹಿಂದೂ ಕೂಡ ಹೇಳಬೇಕಲ್ಲ, ಹೌದು, ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಆಗಿ ಎಷ್ಟು ದಿನ ಆಯಿತು, ಯಾಕಾಗಿ ನಿಲ್ತದೆ ಬಸ್ ಸ್ಟ್ಯಾಂಡು? ಕಾಂಟ್ರಾಕ್ಟರಿಗೆ ಹಣ ಕೊಡದೆ ನಿಲ್ತಲ್ಲಿ ಹೋಗಿ ಹಣ ನಂತರದಲ್ಲಿ ನಾನು ನಮ್ಮ ಸರ್ಕಾರ ಬಂದರೆ ಎಷ್ಟು ಹಣ ಕೊಡಿಸಿ ಅವರಿಗೆ ಕೆಲಸವನ್ನು ಪ್ರಾರಂಭ ಮಾಡಿದೆ ನಾನು. ಅವ್ರ ಇಂಡೋರ್ ಸ್ಟೇಡಿಯಂ ಅದಕ್ಕೆ ಎಷ್ಟು ಹಣ ಕೊಟ್ಟಿದ್ರಿ, ಎಷ್ಟು ಹಣ ನಿಲ್ತು, ಬಂದಂದ್ರೆ ಅದಕ್ಕೆ ಎಷ್ಟು ಹಣ ನಾನು ಕೊಟ್ಟು ಪ್ರಾರಂಭ ಮಾಡಿ ಇನ್ನೂ ಇರ್ತಕ್ಕಂಥ ಹಣದ ಬೇಡಿಕೆಯನ್ನು ನಾನು ಎಷ್ಟು ಇಟ್ಟಿದ್ದೀನಿ ನಾನೀಗ. ಹೌದು, ಊರು ತುಂಬ ರೋಡ್ ಮಾಡಿದ್ರಿ ನೀವು, ಬಜೆಟಲ್ಲಿ ಏನು ದುಡ್ಡು ಇಟ್ಟಿದ್ರೆ ಅದಕ್ಕೆ ಬಂದು ಅದು ವರ್ಕ್ ನಿಂತ ನಂತರ ಅವರು ಹೋಗಿ ಪಿ ಡಬ್ಲ್ಯೂ ಮಿನಿಸ್ಟರ್ ಹತ್ರ ಹೋಗಿ ಹಣವನ್ನು ಅವರಿಗೆ ಬಿಲ್ ಹಣ ಕೊಡಿಸೋ ಮುಖಾಂತರ ವರ್ಕಿಗೆ ಚಾಲನೆ ಕೊಟ್ಟೆ ನಾನು. ಆದರೆ ಏನು ಲೋಪನ ಮಾಡಿದ್ರಿ ನೀವು? ಇಪ್ಪತ್ತು ಒಂದು ಮೀಟರ್ ಇದ್ದರೆ ಇಪ್ಪತ್ತ್ಮೂರು ಮೀಟರ್ ಮಾಡಿ ನೀವು ಮನಸ್ಸಿಗೆ ಬಂದಂಗೆ ನೀವು ಮಾಡಿದ್ರಲ್ಲ. ಅದೇ ರೀತಿ ಅವ್ರು ಎಷ್ಟು ಜನ ಆ ರಸ್ತೆಗೆ ಮನೆಯನ್ನು ಅವರ ಮಾಲ್ಕಿ ಜಮೀನನ್ನು ತ್ಯಾಗ ಮಾಡಿದ್ರು ಅವರು. ಆ ಜನರಿಗೆ ಏನಾದ್ರು ದುಡ್ಡು ಕೊಡಬೇಕು ಅಂತ ಏನಾದ್ರು ಭಾವನೆ ಮಾಡಿದ್ರ ನೀವು? ಹದಿನಾಲ್ಕು ಕೋಟಿ ರೂಪಾಯಿ ಆಗುತ್ತೆ ಅಲ್ಲಿ. ಹದಿನಾಲ್ಕು ಕೋಟಿ ರೂಪಾಯಿ ನಮ್ಮ ಮಾನ್ಯ ಪಿ ಡಬ್ಲ್ಯೂ ಮಿನಿಸ್ಟರ್ ಹೋಗಿ ಸತೀಶ್ ಜಾರಕಿಹೊಳಿ ಹಿಂದೂ ಭೇಟಿಯಾಗಿದ್ದೆ, ನಿನ್ನೆನೂ ಭೇಟಿಯಾಗಿ ಮನವಿ ಮಾಡಿಕೊಂಡಿಲ್ಲ ಸರ್, ಆದಷ್ಟು ಬೇಗ ಅವರಿಗೆ ನ್ಯಾಯ ಕೊಡಿ, ಹಣವನ್ನು ಕೊಡಿ ಅನ್ನೋದು ವಿನಂತಿಯನ್ನು ನಾನು ಮಾಡ್ಕೊಂಡು ಬಂದೆ. ನಾನು ಹೇಳ್ತಾ ಹೋದಿದ್ದು ಬೇಕಷ್ಟಿದೆ. ಇಲ್ಲಿ ಯಾಕೆ ಮಾತು ಹೇಳ್ತೀನಿ ಅಂತಂದರೆ, ಚುನಾಯಿತ ಸದಸ್ಯರು ಯಾರೇ ಆಗಿರಲಿ, ಪಂಚಾಯತಿಂದ ಹಿಡಿದು ಪಾರ್ಲಿಮೆಂಟ್ ಅವರಿಗೂ ಕೂಡ ಯಾವ ವ್ಯಾಪ್ತಿನ ಆಯ್ಕೆ ಮಾಡಿರ್ತೀರೋ ಅವರು ಅದರ ಅರಿತು ಕೆಲಸ ಮಾಡ್ತಕ್ಕಂಥ ಚುನಾಯಿತ ಸದಸ್ಯ ಆಗಬೇಕೆ ಹೊರತು ಕೂತ್ಕೊಂಡು ಎಲ್ಲೆಲ್ಲೋ ಹೇಳುವಂಥದ್ದು ಮಾಡುವಂಥದ್ದು, ಹಣ ತಂದು ಅಲ್ಲಿ ಸರಿಯಾಗಿ ಕೆಲಸ ಇಲ್ಲ ಅಂತಂದರೆ ಅಲ್ಲಿ ಫೋಲ್ ಆಗುವಂಥದ್ದನ್ನು ನಾವು ಚುನಾಯಿತ ಸದಸ್ಯರು ಮಾಡಿದರೆ ಜನಗಳಿಗೆ ನ್ಯಾಯ ಕೊಡ್ಸೋಕ್ಕೆ ಸಾಧ್ಯನಾ?
sirsi ತಾಲೂಕಿನ ಬನವಾಸಿ ಹೋಬಳಿಯ ಗುಡ್ನಾಪುರ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಬನವಾಸಿ ಸೇವಾ ಸಹಕಾರಿ ಸಂಘದ ನಿರ್ದೇಶಕರು ಆದ ರಘುನಾಯಕ್ ಗುಡ್ನಾಪುರ್ ತಮ್ಮ ಜನ್ಮದಿನವನ್ನು ಅನಾಥಾಶ್ರಮದ ಅನಾಥರಿಗೆ ದಿನಸಿ ಸಾಮಾನು, ಊಟ ಮತ್ತು ಆರ್ಥಿಕ ಸಹಾಯ ನೀಡುವ ಮುಖಾಂತರ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಸಿದ್ದಾಪುರ ತಾಲೂಕಿನ ಮೊಗದೂರು ಗ್ರಾಮದ ದಿವಂಗತ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದಲ್ಲಿ ಅನಾಥರ ಜೊತೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ರಘುನಾಯಕ್ ಈ ಹಿಂದೆಯೂ ಕೂಡ ತಮ್ಮ ಜನ್ಮದಿನಾಚರಣೆಯನ್ನು ಗುಡ್ನಾಪುರ ಶಾಲೆಯ ಮುಂಭಾಗಕ್ಕೆ ಕಾಂಕ್ರೀಟ್ ಹಾಕಿಸುವ ಮೂಲಕ ಹಾಗೂ ತಮಗೆ ಬರುವ ಸಹಾಯಧನದಲ್ಲಿ ಬಡ ಮಕ್ಕಳಿಗೆ ವಿದ್ಯಾರ್ಥಿ ಸೇವೆಯನ್ನು ನೀಡುವುದರ ಮುಖಾಂತರ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದರು.
ನಾನು ಪಂಚಾಯತ್ ಮೆಂಬರ್ ಇದ್ದೀನಿ, ಸೊಸೈಟಿ ಡೈರೆಕ್ಟರ್ ಕೂಡ ಇದ್ದೀನಿ. ಇಷ್ಟು ವರ್ಷ ನಾನು ಯಾವತ್ತು ಪಂಚಾಯತ್ ಸದಸ್ಯನಾದ್ನೋ ಅವತ್ತಿಂದ ನಾನು ಗೌರವಧನವನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪ್ರತಿಯೊಂದು ವಿದ್ಯಾರ್ಥಿಗಳಿಗಾಗಿಯೂ ಪ್ರತಿ ತಿಂಗಳದ್ದು ನಾನು ಕೊಡ್ತಾ ಬರ್ತಾ ಇದ್ದೆ. ಈಗೂ ಕೂಡ ಅದನ್ನು ಮುಂದುವರ್ಸ್ಕೊಳ್ಳೋದ್ರ ಜೊತೆಗೆ ಎಲ್ಲೋ ಒಂದ್ ಕಡೆ ಕೂತು ನಾವು ಪಾರ್ಟಿ ಮಾಡಿ ಅಷ್ಟಕ್ಕೆ ನಮ್ದು ಸೀಮಿತ ಆಗ್ಬಾರ್ದು. ನಮ್ಮ ಒಳ್ಳೆಯ ದಿನ, ನಮ್ದು ಒಳ್ಳೆಯ ಗಳಿಗೆ ಕೂಡ ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವು ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಂಡಾಗ ನಾವು ಎಲ್ಲೋ ಕೂಡ ಒಬ್ಬಿಬ್ಬರಿಗೆ ಮಾದರಿ ಆಗ್ಬೋದು ಅಂತಕ್ಕಂಥದ್ದು ನಮ್ಮ ಭಾವನೆಯಿಂದ ಆ, ನಾನು ನಾಗರಾಜ್ ಸರ್ ಬಗ್ಗೆ ತುಂಬಾ ಕೇಳಿದ್ದೆ. ಹಾಗಂತೇಳಿ ಕೆಲವು ಮಾಧ್ಯಮಗಳ ಮೂಲಕ ಅವರ ಸೇವೆಯನ್ನು ಕೂಡ ನಾನು ಕಂಡಿದ್ದೆ. ಆದ್ರೆ ಇಷ್ಟೊಂದು ಆ, ನಮ್ಮ ಏನು ಆ, ಯಾರೂ ಇಲ್ಲದವರಿಗೆ, ವೃದ್ಧರಿಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಅವರು ಸೇವೆಯನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕಂಡಿದ್ದು ನನಗೀಗ ಇಲ್ಲಿ ಬಂದಾಗ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ. ಅದರ ಜೊತೆಗೆ ಮತ್ತಷ್ಟು ಒಳ್ಳೆಯ ರೀತಿಯಿಂದ ನಿಮ್ಮನ್ನ ನೋಡ್ಕೊಳ್ಳುವಂತ ಶಕ್ತಿಯನ್ನ ಭಗವಂತ ಅವರಿಗೆ ನೀಡ್ಲಿ. ಅದರ ಜೊತೆಗೆ ನಾವು ಇನ್ ಮುಂದೆ ಯಾವತ್ತೂ ಕೂಡ ಅವ್ರ ಜೊತೆ.
ತಾಲೂಕಿನ ಗ್ರಾಮೀಣ ಭಾಗದಲ್ಲಿರುವ ಬೀಳೂರಿನ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಯೋಗ ದಿನವನ್ನು ಉತ್ಸಾಹದಿಂದ ಆಚರಿಸಿದರು. ವಿದ್ಯಾರ್ಥಿ ಗಂಗಾಧರ್ ನಾಯ್ಕ್ ಯೋಗವನ್ನು ಮಾಡಿ ತೋರಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಸಿದರು. ಇದಕ್ಕೂ ಪೂರ್ವದಲ್ಲಿ ಹಿರಿಯ ಉಪನ್ಯಾಸಕರಾದ ಕೃಷ್ಣ ಹೆಗಡೆಯವರು ವಿದ್ಯಾರ್ಥಿಗಳನ್ನು ಸ್ವಾಗತಿಸಿದರು. ನಂತರ ಕನ್ನಡ ಉಪನ್ಯಾಸಕರಾದ ಶಂಕರಗೌಡ ಯೋಗದ ಮಹತ್ವದ ಕುರಿತು ಮಾತನಾಡುತ್ತಾ, ನಾಲ್ಕು ಸಾವಿರ ವರ್ಷಗಳಿಂದಲೂ ಆಚರಿಸಿಕೊಂಡ ಬಂದ ಜೀವನ ಕಲೆ ನೂರ ತೊಂಬತ್ತಾರು ಶ್ಲೋಕಗಳ ಯೋಗವನ್ನು ತೆರೆದಿಟ್ಟಿರುವುದನ್ನು ಕಾಣಬಹುದು. ಹಿಂದೆ ಹಠಯೋಗಿಗಳು ಯೋಗ ಸಾಧನೆಯಿಂದಲೇ ಎಲ್ಲೋ ಇರುವವರೊಟ್ಟಿಗೆ ಮಾತನಾಡುತ್ತಿದ್ದರು. ಇಂದಿನ ಮೊಬೈಲ್ ಕಾಣಬಹುದು. ಇದರ ಮೂಲ ತತ್ವವೇ ಯೋಗ. ಇವತ್ತು ಭಾರತೀಯರಿಗಿಂತ ಹೆಚ್ಚು ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳ ಜನರು ಯೋಗವನ್ನು ಹತ್ತಿರ ಮಾಡಿಕೊಳ್ಳುತ್ತಾ ಇದ್ದಾರೆ ಎಂದರೆ ಯೋಗದ ಮಹತ್ವವೇ ಕಾರಣ. ಯೋಗ ಜೀವನಕ್ಕೆ ಅಮೃತತ್ವವನ್ನು ನೀಡುತ್ತದೆ. ದೇಹ ಮನಸ್ಸನ್ನು ಒಂದು ಮಾಡುವುದರ ಮೂಲಕ ಸಾಧನೆಗೆ ಮೂಲವಾಗುತ್ತದೆ. ಆಧ್ಯಾತ್ಮದ ಮೂಲಕ ದೇವರನ್ನು ಕಾಣಲು ಯೋಗ ಧ್ಯಾನಗಳು ದೊಡ್ಡ ಕೊಡುಗೆಯನ್ನು ಮಾನವರಿಗೆ ನೀಡುತ್ತವೆ ಎಂದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ಸಿದ್ದಾಪುರ ತಾಲೂಕು ಸೇರಿದಂತೆ ವಿವಿಧ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಬೇಡ್ಕಣಿ ಗ್ರಾಮದ ಜೇಡಗೆರೆ ಕೆರೆ ಅಂಗಳದಲ್ಲಿ ಗಿಡ ನಾಟಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಧರ್ಮಸ್ಥಳ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಎ ಬಾಬು ನಾಯ್ಕ್ ಉದ್ಘಾಟಿಸಿ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷ ಪರಿಸರ ಕಾರ್ಯಕ್ರಮದ ಮೂಲಕ ಶಾಲಾ ಆವರಣದಲ್ಲಿ, ಸಮುದಾಯ ಭವನದ, ದೇವಸ್ಥಾನದ ಆವರಣ, ಕೆರೆ ಅಂಗಳದಲ್ಲಿ ಗಿಡ ನಾಟಿ ಮಾಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಹೆಚ್ಚು ಒತ್ತನ್ನು ಕೊಡುತ್ತಿದ್ದೇವೆ. ಪೋಷಣೆ ನಮ್ಮೆಲ್ಲರ ಜವಾಬ್ದಾರಿ. ಸುಂದರ ಸ್ವಚ್ಛ ಪರಿಸರಕ್ಕಾಗಿ ನಾವು ಗಿಡ ನೆಟ್ಟು ಪರಿಸರ ಸಂರಕ್ಷಣೆ ಮಾಡಬೇಕೆಂದು ತಿಳಿಸಿದರು. ಯೋಗವು ದೈಹಿಕ ಆರೋಗ್ಯದ ದಿವ್ಯ ಔಷಧವಾಗಿದೆ. ಅದು ಉತ್ತಮ ಆರೋಗ್ಯದ ಒಳಗುಟ್ಟು ಸಹ ಹೌದು ಎಂದು ಪ್ರಾಂಶುಪಾಲೆ ಶ್ರೀಮತಿ ಗಿರಿಜಾ ಪೂಜಾರಿಯವರು ಅಭಿಪ್ರಾಯಪಟ್ಟರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಇಸಲೂರು ಸಿರ್ಸಿಯಲ್ಲಿ ನಡೆದ ಯೋಗ ದಿನಾಚರಣೆ ಹಾಗೂ ವಿಶ್ವ ಸಂಗೀತ ದಿನಾಚರಣೆಯ ಅಂಗವಾಗಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ದೈಹಿಕ ಶಿಕ್ಷಕರಾದ ಶಂಕರಪ್ಪ ಕುರುಬರವರು ಮಾತನಾಡಿ, ಯೋಗವು ಮನುಷ್ಯನ ಆರೋಗ್ಯ ಮತ್ತು ಆಯಸ್ಸು ಹೆಚ್ಚಿಸುವ ಸಾಧನವಾಗಿದೆ ಎಂದರು. ಸಂಗೀತ ಶಿಕ್ಷಕ ವಿಶ್ವನಾಥ್ ಹಿರೇಮಠರವರು ಮಾತನಾಡಿ, ಯೋಗ ಮತ್ತು ಸಂಗೀತ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ. ಎರಡೂ ಸಹ ಮನುಷ್ಯನ ದೈಹಿಕ ಮಾನಸಿಕ ಆರೋಗ್ಯದ ಜೊತೆಗೆ ಭಗವಂತನ ಸಾಕ್ಷಾತ್ಕಾರಕ್ಕೆ ಇರುವ ಮೆಟ್ಟಿಲುಗಳು ಎಂದರು. ನಂತರ ವಿಶ್ವ ಸಂಗೀತ ದಿನಾಚರಣೆಯ ಅಂಗವಾಗಿ ಶಾಲೆಯಲ್ಲಿ ಸಂಗೀತಗೋಷ್ಠಿ ಏರ್ಪಡಿಸಲಾಯಿತು. ವಿದ್ಯಾರ್ಥಿ ಪಾಲಕರಾದ ಯಲ್ಲಪ್ಪ ಭಜಂತ್ರಿಯವರು ತಬಲಾ ಸಾಥ್ ನೀಡಿದರು.
ತೇಜವ ಜಗವು ನೋಡಲಿ ಉರಿವ ದೀಪದ ತೆರದಲ್ಲಿ, ಎನ್ನ ಶಕ್ತಿಯ ಘೃತವ ಸತತವು ಎರೆಯುತ್ತಿರುವೆನು ಭರದಲ್ಲಿ. ಮಾತೃಮಂದಿರ ಬೆಳಗುತ್ತಿರಲಿ ನಾನೇ ನಂದಾದೀವಿಗೆ, ಭಕ್ತಿ ತೆರದಿ ದೇಹ ಉರಿಯಲಿ ಸಾರ್ಥಕತೆ ಈ ಬಾಳ.
ಒಳಿದ ಜನರ ಸಂಘವಾಗಲಿ, ಲೋಭ ಮೋಹ ಒಳಿದ ಜನರ ಸಂಘವಾಗಲಿ, ಸೋಮಧರನ ನೇಮದಿಂದ ಪೂಜಿಪ ನಿಷ್ಕಾಮಿ ಜನರ ಸಂಘವಾಗಲಿ, ಶರಣ ಸಂಘವಾಗಲಿ, ಸಂಘವಾಗಲಿ, ಶರಣ ಸಂಘವಾಗಲಿ. ಹರನ ಪೂಜೆ ಮಾಡುವವರ ಸಂಘವಾಗಲಿ, ನಿರುತ ಶಾಸ್ತ್ರ ಕೇಳುವವರ ಸಂಘವಾಗಲಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.